ಮತ್ತೇನಾಯ್ತು ನಿನಗ? ಯಾಕೆ ಹಂಗದಿಗೆ?
ಹ್ಞೂ, ಏನಾಗಬೇಕಾಗಿತ್ತು?
ಏನು ಆಗ್ಬೇಕಿಲ್ಲ, ಯಾಕೆ ಹಂಗದಿಗೆ ಅಂತ ಕೇಳಿದ್ದಷ್ಟೇ.
ಹ್ಞೂ, ನಿಮ್ಮ ಎಲ್ಲ ನಿಮ್ಮ ಮುದ್ದಿನ ಸೊಸೆ ಪ್ರಭಾವ.
ನೋಡು ಶಂಕರಿ, ನಿನಗೊಂದು ಮಾತು ಹೇಳ್ತೀನಿ. ನೀನು ಹಿಂಗೆ ಹುಡುಗಿ ಮೇಲೆ ರೇಗ್ಕೊಂಡು ಹಿಂಗೆ ಮಾಡ್ಕೊಂಡು ಹೋದ್ರೆ ಆಗಲ್ಲ. ಸಮಾಧಾನವಾಗಿ ನಿಧಾನ ಕೇಳು, ಅವ್ರಿಗೂ ತಿಳ್ಕೊಂತಾಳೆ. ಅದಿರಲಿ, ನಿನ್ನ ಹತ್ರ ಏನೋ ಮಾತಾಡಕ್ಕೆ ಬಂದೆ.
ಹ್ಞೂ, ಏನು ಹೇಳಪ್ಪ?
ಎಷ್ಟು ದಿನ ಅಂತ ಹಿಂಗೇ ಇರ್ತೀಯ ಅಂತ. ಹಾಂ, ಬಿಟ್ಬಿಡು, ಆಗಿದ್ದು ಆಗೋಗೈತೆ, ಅದನ್ನೇ ಬೆಳೆಸ್ಕೊಂಡು ಹೋದ್ರೆ ಆಗಲ್ಲ. ಅದಿರಲಿ, ಇವಾಗ ನಾನು ಹೋಗಿ ಹುಡುಗಿಗೆ ಒಂದು ಚೈನ್ ತಗೊಂಬರ್ಬೇಕು ಅಂತಿದ್ದೀನಿ.
ಹ್ಞೂ, ಯಾವುದು ಬೇಕಾಗಿಲ್ಲ, ನೀನು ಸುಮ್ಮನೆ ಇರು. ನೀನೇನೋ ನಂಗೆ ಮಾಡಿದರೆ ನಾನೇ ಮನೆ ಬಿಟ್ಟು ಹೋಗ್ಬಿಡ್ತೀನಿ ಅಷ್ಟೇ.
ಏ, ಅದು ಹಂಗಲ್ಲ, ನೀವೆಲ್ಲ ಹಾಕ್ಕೊಂಡಿರ್ತೀರಿ, ಪಾಪ ಹುಡುಗಿ ಹಂಗೆ ಇರೋದಾ? ಹೋಗ್ಲಿ ಬಿಡು, ಆ ಹುಡುಗಿಗೂ ಒಂದು ತಗೊಂಬರ್ತೀನಿ, ಏನಾಗ್ಬಿಟ್ಟೈತೆ.
ಬೇಡ ಅಂತೇಳಿದರೆ ಆಯಿತು, ಅದರ ಮೇಲೆ ನಿನ್ನಿಷ್ಟ, ನಾನೇನು ಹೇಳಲ್ಲ.
ಆಯ್ತು ಬಿಡು, ಆ ಕಡೆ ನಾನು ತರಲ್ಲ, ಹುಡುಗಿ ಮೇಲೆ ರೇಗದಾನ ಬಿಡು ಆ ಕಡೆ.
ಹ್ಞೂ, ನೋಡೋಣ.
ಆಯಿತು, ನಾನು ಒಂಬಕ್ಕಿಡು, ನಾನು ಸ್ವಲ್ಪ ಪೇಟೆ ಕಡೆ ಹೋಗಿ ಬರ್ಬೇಕು, ಹೋಗಿ ಬರ್ತೀನಿ.
ಹ್ಞೂ, ಹೋಗಿ ಬಾ. ನೀನು ಏನಾನ ಚೈನಿಗೇನು ಏನೋ ತಗೊಂಬಂದ್ರು ನೋಡು, ನಾನು ಇವಾಗೇ ಹೇಳೀನಿ. ಅಂದಂಗೆ ರಾಣಿ ಏನನ್ನ ಫೋನ್ ಮಾಡಿದ್ಲೇನು ನಿನ್ನ ಫೋನ್ಗೆ?
ಏ, ಸಂಜೆ ನಿನ್ನೆ ರಾತ್ರಿ ಮಾಡಿದ್ಲು, ಇವಾಗ ಏನು ಮಾಡಿಲ್ಲ. ಯಾಕ?
ಯಾಕೆ ಇಲ್ಲಪ್ಪ, ಹಂಗೆ ಕೇಳಿದೆ. ಹ್ಞೂ, ಆಯ್ತು ಕೂತ ಉಂಬಕ್ಕಿಡ್ತೀನಿ, ತಿಂದುಬಿಟ್ಟು ಪೇಟೆಗೆ ಹೋಗ್ಬಿಟ್ಟು ಬಾ.
ಹ್ಞೂ ಆಯ್ತು ಇಡಿ, ನನಗೆ ಹೊಟ್ಟೆ ಹಸಿತೈತೆ, ಹೊಟ್ಟೆ ಹಸ್ದಾವಾಗಿದೆ ಯಾಕೆ?
ಅದೇನು ಗಣ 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 ತಿರುಗ್ತೀಯ, ನನಗೆ ಅರ್ಥ ಆಗವಲ್ದು. ಏ ನಿಮ್ಮ ಹಾಂ, ಇಲ್ಲಿ ಪಂಟ್ ಹೊಡ್ಕೊಂಡು ನಿಂತು ಬಿಡ್ತೀರಿ ಹೋಗಿ ಪಡಾಳರ್ಸಿ ಅಂತ. ಏ ಮಾತು ಸಿಕ್ಕಿಬಿಟ್ರೆ ಮಾರು ಹೊಲ ಸಿಕ್ಕಂಗೆ, ಮನೆ ಬೇಡ ಮಠ ಬೇಡ. ಏ ಏನಾಯ್ತತ್ತಿ ಇವಾಗ? ಯಾಕೆ ಹಿಂಗೆ ಅದ್ರಕ್ಕೆ ನಿಂತಿದೆ ಯವ್ವ ನೀನು? ಏ ಹೆಚ್ಚಾಯ್ತು ಬಿಡತ್ತಿ ನಿಂದು. ಏನು ಸ್ವಲ್ಪ ಹೊರಗೆ ಹೋಗಿ ಮಾತಾಡ್ಕೊಂಬರ್ಬಾರ್ದ ಏನು? ಏ ಹೋಗ ಯವ್ವ, ನಾನೇನು ಹೋಗ್ಬಾರ್ದು ಅಂದೇನು? ಮನೆ ಮಠ ಈ ಕಡೆ ಏನು ಇರ್ಲಾರ್ದ ಆ ಕಡೆ ಹೋಗಿ ನಿಂತ್ಬಿಟ್ರೆ ಹೆಂಗೆ ಯವ್ವ ನೀನು? ಹಾಂ ಆಯ್ತು ಹೇಳತ್ತಿ, ಇವಾಗ ಏನು ಬೇಕು? ಈ ಹುಡುಗೊಂದು ಮ್ಯಾಲೆ ಅದೇನ ಜಡೆ ಸೀರೆ ಜಂಪರ್ ತಗೊಂಬಂದೆ, ಅಲ್ಲೇ ಹೋಗಿ ಕುಂತ್ಕೊಂಬಿಟ್ಟದ. ಏ ಏ ಮಮ್ಮೂಟಿ, ಏ ಮಮ್ಮೂಟಿ.
ಯಮ್ಮ, ಇಲ್ಲಿ ಏನು ಸಿಗವಲ್ವೋ ಹಂಗೆ ನಿನಗೆ ಬೇಕಾದ್ರೆ ಏನು ನೋಡಿ ತಗೊಂಬೋವು.
ಯಪ್ಪ, ನಿನ್ನ ಮಕ್ಕಕ್ಕೆ ಏನು ಸಿಗಲ್ ಬಾ, ನಾನೇ ಹೋಗ್ತೀನಿ.
ಏ ಏನಾನ ಮಾಡ್ಕೇಳಂಗೆ, ಅಲ್ಲಿಲ್ಲ ಅಂದರೆ ನೀನು ಕೇಳವಲ್ಲಿ ಏನಾನ ಮಾಡ್ಕೆ, ನನಗೆ 5 ರೂಪಾಯಿ ಕೊಡು.
ಹ್ಞೂ ಬಂದುಬಿಡು, ಕೊಟ್ಬಿಡ್ತೀನಿ ನೀನು.
ಹ್ಞೂ, ನಂಗೆ ಗೊತ್ತಿಲ್ಲ, ನೀನು ಹೇಳಿದಿಲ್ಲ 5 ರೂಪಾಯಿ ಕೊಡ್ತೀನಿ ಅಂತ, ಇವಾಗ ಕೊಡು, ನಂಗೆ ಗೊತ್ತಿಲ್ಲ.
ಹ್ಞೂ, ನೀವಿಬ್ಬರು ಏನನ್ನ ಮಾಡ್ಕೇರಿ, ನಂಗೆ ಕೆಲಸದ, ನಾನು ಓದ್ತೀನಿ. ಪೂರ್ವಿ, ಯಾಕೆ ಇಷ್ಟು ಬೇಜಾರಲ್ಲಿದೆಯಾ?
ಯಾಕೋ ಗೊತ್ತಿಲ್ಲ, ನಿನ್ನ ಮುಖ ನೋಡಿದರೆ ತುಂಬ ಡಲ್ ಇದೆಯಾ ಅಂತ ಅನ್ನಿಸ್ತಾ ಇದೆ. ಏನಾಯಿತು ಅಂತ ಹೇಳ್ಕೊಬೋದಾ?
ಏನಿಲ್ಲ ತರುಣ್, ಸುಮ್ಮನೆ ಹಾಗೆ.
ಇಲ್ಲ ಇಲ್ಲ, ನೀನು ನನ್ನಿಂದ ಏನೋ ಮುಚ್ಚಿಡ್ತಾ ಇದೀಯ, ಏನು ಅಂತ ಹೇಳು, ಪರವಾಗಿಲ್ಲ.
ಏನೂ ಇಲ್ಲ ಅಂತ ಹೇಳಿದೆ ತಾನೇ, ಮತ್ತೇನು ನಿಂದು?
ಸರಿ ಬಿಡು, ನಾನೇನು ಕೇಳಲ್ಲ. ನಿನ್ಗೆ ಹೇಳೋಕೆ ಮೂಡಿಲ್ಲ ಅನಿಸುತ್ತೆ, ನಾನೇನು ಫೋರ್ಸ್ ಮಾಡಲ್ಲ. ಏನಾದರೂ ತೊಗೊತೀಯ ಅಂದರೆ ಅದಕ್ಕೂ ಬೇಡ ಅಂತ ಇದೀಯಾ. ಅಯ್ಯೋ, ಅದೇನಾಗಿದೆ ಏನೋ, ದೇವ್ರಿಗೆ ಗೊತ್ತು.
ಏನಿಲ್ಲ, ನಾನು ಸ್ಕೂಟಿ ಬೇಕು ಅಂತ ಮನೇಲಿ ಕೇಳಿದ್ದೆ. ಅದಕ್ಕೆ ನಮ್ಮಮ್ಮ ಹ್ಞೂ ಅಂತ ಹೇಳಿದರು, ನಮ್ಮಪ್ಪ ನೋಡೋಣ ಅಂತ ಹೇಳಿದರು. ಇವಾಗ ನೋಡಿದರೆ ದುಡ್ಡಿಲ್ಲ ಅಂತ ಇದ್ದಾರೆ.
ಓ, ಅಷ್ಟಕ್ಕೆಲ್ಲ ಎಷ್ಟು ಕೋಪ ಮಾಡ್ಕೊತಾರಾ? ಬಿಡು, ಕೊಡಿಸ್ತಾರೆ. ನಿನಗೆ ಕೊಡಿಸ್ತೆ, ಇನ್ಯಾರಿಗೆ ಕೊಡಿಸ್ತಾರೆ?
ಏ, ಅದು ಹಾಗಲ್ಲ, ನಮ್ಮಪ್ಪ ಅಮ್ಮ ಕೊಡಿಸ್ತೀನಿ ಅಂತಾರೆ, ನಮ್ಮ ಅಜ್ಜಿ ಏನೇನೋ ಹೇಳ್ತಾ ಇದ್ದಾಳೆ, ಅದಕ್ಕೆ ದುಡ್ಡು ಕೊಡು ಅಂದರೆ ಕೊಡ್ತಾ ಇಲ್ಲ.
ನಿಮ್ಮಜ್ಜಿ ಹತ್ರ ಹೆಂಗೆ ತೊಗೋಬೇಕು ನೀವು ದುಡ್ಡು? ನಿಮ್ಮಮ್ಮ ಅಪ್ಪನ ಕೇಳಿ ತೊಗೋಬೇಕು ತಾನೇ? ಪಾಪ ಅವ್ರಿಗೆ ಎಲ್ಲಿಂದ ಬರುತ್ತೆ ದುಡ್ಡು?
ಏ, ಅದು ಹಂಗೆ ಎಲ್ಲ, ನಿನ್ಗೆ ಗೊತ್ತಾ ಇಲ್ಲ, ಸುಮ್ಮನೆ ಇರು.
ಏನೋ ಅಪ್ಪ.